ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಿನ್ನೆ ಶ್ರೀ ಅಖಿಲ ಮಹಾಸಭಾ ಹವ್ಯಕ ಭವನ malleshwaramನಲ್ಲಿ ಮಹಿಳೆಯರಿಗಾಗಿ ಅಂತ್ಯಾಕ್ಷರಿ ಸ್ಪರ್ಧೆ ಇತ್ತು. ಇಲ್ಲಿ ಒಟ್ಟು 17 ತಂಡಗಳಿದ್ವು. ನಾವಂತೂ ಫುಲ್ ಸಖತ್ ಎಂಜಾಯ್ ಮಾಡಿದ್ವಿ. ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha v bhat.
Mangala Vijayashree Maitri. Team 2 Mamata Kavitha Sangeetha. Team 3 Jyothi Vani Smitha. ಇರ್ಲಿ, ಓಕೆ, ನಿಂಗೆ ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. 4 Ashwini Mohan Shruti Archana. Team 5 Prabha Maitri Bhat Rashmi. Team 6 Geetha Bhat Shilpa Hegde Shantirekha. Team 7 Lalitha Soumya Hegde Mamata. Team 8 Bharathi Bhat Sahana Bhat Usha Bhat. Team 9 Shri Jyothi Meera Pratibha. Team 10 Geetha Hegde Chandana Spandana.
ಎತ್ತಿ ತೋರಿಸಿ, ನಮಗ್ ನಂಬರ್ ಕಾಣೋ ಕಾಣ್ತಾನೆ ಇಲ್ಲ, ನಂಬರ್ ಡಾರ್ಕ್ ಬರೀ ಇಲ್ಲ, ಅದಲ್ಲ ಅವ್ರಿಗೆ ಇಲ್ಲ.
Team 11 Shrimati Soumya Raghav Asha Gautam.
ನಿಮ್ನ ಇದು ತೋರಿಸಿ, ಪ್ಲಕಾರ್ಡ್ ತೋರಿಸಿ, ಕಾಣ್ತಾ ಇಲ್ಲ.
12 doctor Kriti.
ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಮದ್ದೂರು ಗಣಪತಿ ಶರಾಬು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿಕಟನೆ ವಿಮಲನೆ ಏಕದಂತನೇ, ವಿಕಟನೆ ವಿಮಲನೆ ಏಕದಂತನೇ ಶುಭವರ್ಣ ಗೌರಿ ಸುತನೆ ನೀನಿಲ್ಲದೆ ನಗಾರು ಸಖರಿಲ್ಲವೋ ಬಾಂಧವರಿಲ್ಲವೋ ಕಾಯುವರಿಲ್ಲವೋ. ಮದ್ದೂರು ಗಣಪತಿ ಶರಾವು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು. ಹಟ್ಟಿಯಂಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು. ಸುಮುಖನೇ ಕಪಿಲನೇ ಧೂಮ್ರವರ್ಣನೇ, ಸುಮುಖನೇ ಕಪಿಲನೇ ಧೂಮ್ರವರ್ಣನೇ ಗಣನಾಥ ನಿನಗೆ ವಂದನೆ. ಎಂದೆಂದು ನಿನ್ನನ್ನೇ ಸ್ತುತಿ ಮಾಡುವೆ, ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮದ್ದೂರು ಗಣಪತಿ ಶರಾವು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು. ಹಟ್ಟಿಯಂಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ವಂದೇ ಓಂಕಾರ ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು. ನನ್ನ ಹೆಸರು ಪ್ರತಿಭಾ.
1, 2, 3.
Happy Womensday.
ನಂಗೆಲ್ಲ ಕಾಣಿಸ್ತಿದೆ.
2025 ಹೌದಾ? ಈ ಸತಿ ಗಂಡ್ ಮಹಿಳಾ ದಿನಾಚರಣೆ ಹೀಗ್ ಮಾಡ್ತಾ ಇದ್ದು. ಈಗ ಯಾವ್ಯಾವ ಕಾರ್ಯಕ್ರಮ ಮುಗತ್ತು? ವಿಡಿಯೋ ಎಡಿಟಿಂಗ್ ಆತು, Bhagavad Gita pre finals ಆತು, ಇನ್ನು ಫೈನಲ್ಸ್ ಆಚಿಲೆ.
Bhagavad Gita.
ಈಗ ಯಾರು ಕಾಲ್ ಮಾಡ್ಕೊಂಡು ನಂಗೋ ಬತ್ತೋ ಅಂದ್ರೆ ಸಾರಿ ಹೇಳ್ಬಿಡಿ ಫ್ರೆಂಡ್ಸ್ ಹತ್ರ. ಈಗ ಭಗವದ್ಗೀತಾ ಫೈನಲ್ಸಿಗೆ ಹಾಕೋಲ್ಲ ಆಗ್ತಿದೆ. ಕಡೆಗೆ ಇದು ನಮ್ದು ಅಂತ್ಯಾಕ್ಷರಿದು ಪ್ರೀ ಫೈನಲ್ಸ್. ಇವತ್ತು ರಿಸಲ್ಟ್ ಹೇಳ್ತ್ರಿಲೆ, ನಾಳೆ ರಿಸಲ್ಟ್ ಅನೌನ್ಸ್ ಮಾಡ್ತೋ. 6 ಟೀಮ್ ತಕತ್ತೋ ಫೈನಲ್ಸಿಗೆ ನಾಳೆ. ಓಕೆ ಆತಾ? ಸೊ
ನಾಳೆ ಸೆಲೆಕ್ಟ್ ಆದವು ಮಾತ್ರ ಬರ್ತಾರೆ. ಸೊ ಇವತ್ತು ಸೆಲೆಕ್ಟ್ ಆದವ್ರು.
ಅದಕ್ಕೆ ಹೇಳ್ತಾ ಇಲ್ಲ ರಿಸಲ್ಟ್. ಯಾರೋ ಅಂತ ಅದು ಅದೆಲ್ಲ ವರ್ಕೌಟ್ ಆಗ್ತಿಲ್ಲ, ಹಿಂಗೆ ಹಂಗೆ. ವರ್ಕೌಟ್ ಆಗ್ಲಿ ಆಗದೆ ಇರ್ಲಿ, ಪ್ಯಾನೆಲ್ ಡಿಸ್ಕಷನ್ ಅಲ್ಲಿ ಭಾಗವಹಿಸಿ. ಅಂದ್ರೆ ನಿಂಗಳದ್ದು ಒಂದು ಒಪಿನಿಯನ್. ಈಗ ಫಾರ್ ಎಕ್ಸಾಂಪಲ್ ಅತ್ತೆ ದಿನಾಚರಣೆಗೆ ಗಂಡಸ್ರು ಬಪ್ಲಾಗ ಆಕ್ಚುಲಿ ಗಂಡಸ್ರು ಬರೋ ನಿಂಗೋ ಎಲ್ಲ ನಂಗಳ ಜೀವನದಲ್ಲಿ ನಿಂಗೋ ಇದೆಲ್ಲ ಮಾಡ್ತಾ ಇದ್ರಿ, thank you ಅಷ್ಟಾರು ಹೇಳಿ, ಬಾಕಿದಂತೂ ನಂಗೆ ದುಡ್ಡೆಲ್ಲ ತಕತ್ವಿಲ್ಲ. ಸರಿ ಅಲ್ಲ? ನಾ ಒಂದ್ ಎಕ್ಸ್ಪ್ಲನೇಷನ್ ಕೊಟ್ಟದ್ ಹೇಳ್ದೆ, ಅದು ನಿಂಗೆ ಹೋಯ್ಕೊಂಡು ನಿಂಗಳ ಗಂಡನ ಹತ್ರ ಜಗಳ ಮಾಡಿ, ನಾ ಜಗಳ ಮಾಡೋಲ್ ಹೇಳ್ಕೊಡ್ತಾ ಇಲ್ಲೇ. ಆತ ಕಡೆಗೆ ನನ್ನ ಹತ್ರ ಹೇಳ್ತಾ ಇದು ಬರೀ ಅಕ್ಕಳ ಹೆಂಗ್ಸ್ರು ನಮ್ಮ ಹೆಂಗ್ಸ್ರು ಕೆಡ್ಸ್ತು ಬೇಡ ಹೇಳಿ. ಸೊ ಒಂದ್ ಹೇಳ್ತೆ ನಿಂಗಳ ಇಂಪಾರ್ಟೆನ್ಸ್ ಹೆಂಗೆ ಹೇಳಿ. ಈಗ ಮಲ್ಲೇಶ್ವರಂದಲ್ಲಿ ನಾ ಹೇಳ್ತೆ, ನಾ ಮಲ್ಲೇಶ್ವರಂದಲ್ಲಿ ಇಬ್ಬವನ, ಇಲ್ಲಿ ಕೆಲ್ಸದ ಆಳು ತಗೊಳಕಾರೆ ಒಂದ್ ತಾಸಿಗೆ 3000 ರೂಪಾಯಿ ತಿಂಗಳ ತಕತ್ತ, ಒಂದ್ ತಾಸು ಕೆಲಸ ಮಾಡೋದಕ್ಕೆ. ಆತಾ? ನಂಗೂ ಮನೇಲಿ ಎಷ್ಟೊತ್ತು ಕೆಲಸ ಮಾಡ್ತಾವ?
ಲೆಕ್ಕ ಇಲ್ಲ.
ಲೆಕ್ಕಕ್ ಲೆಕ್ಕ ಆಳಲ್ಲ ನಂಗೋ ಆಳ. ಅಯ್ಯಯ್ಯೋ ಅಲ್ಲಪ್ಪ, ಗುಡಿಸ್ತೋ ಒರೆಸ್ತೋ ಚೊಕ್ಕ ಮಾಡ್ತೋ ಟೇಬಲ್ ಇದ್ ಮಾಡ್ತೋ ಎಲ್ಲದೂ ಮಾಡ್ತೋ, ಆದ್ರೆ ಆಳಲ್ಲ ನಂಗೆ. ಸರಿನಾ? ಹಾ, ಅನ್ಪೇಡ್ ಎಂಪ್ಲಾಯೀಸ್ ಅಲ್ದಾ? ಸೊ ಅಟ್ಲೀಸ್ಟ್ ಆ ಟೈಮಲ್ಲಿ ಅವು ನಿಮ್ ಗಂಡಂದಿಕೋ ಬಂದ್ಕಂಡು ಅಯ್ಯೋ ನಿಂಗೋ ಇಷ್ಟೆಲ್ಲ ಮಾಡ್ತಾ ಇದ್ರಿ thank you ಅಂತೂ ಹೇಳಿದ್ರು ಚಲೋ ಆಗಿತ್ತು. ಸೊ ಕೇಳಿ ಬಪ್ಪೋರಿದ್ರೆ ದೊಡ್ಡ ಮನ್ಸಿಂದ ಬತ್ನಪ್ಪ ನಾನು ಹೇಳಿದ್ರೆ ಕರ್ಕ ಬನ್ನಿ, ಜಗಳ ಎಲ್ಲ ಮಾಡಿ. ಮತ್ತೊಂದ್ಸಲಿ ಮಹಿಳಾ ದಿನಾಚರಣೆನೇ ಮಾಡೋದ್ ಬೇಡ ಹೇಳ್ಕೊತಿತ್ತ. ಹಾ ಅಲ್ಲ, ನಾವು ಅದೆಂತ ಆಯ್ತಾ, ಘೀ ಸೀಧಿ ಉಂಗ್ಲಿ ಸೆ ಘೀ ನೈ ನಿಕಲ್ತಾ ಹೈ ತೋ ಟೇಡಿ ಉಂಗ್ಲಿ ಸೆ. ಜಗಳ ಮಾಡೋ ಹೇಳಿಲ್ಲ. ನಮ್ಗೆ ಎಲ್ಲರಿಗೂ ನಮ್ ನಮ್ ಗಂಡಂದಿಗಳು ಹ್ಯಾಂಡಲ್ ಮಾಡಲ್ ಬಂತು ಅಲ್ದಾ? ಹಾ,
ನಾಳೆ ಕ್ರಿಕೆಟ್.
ನಿಮ್ ಸೊಂಟ ಹಿಡ್ಕ ಬನ್ನಿ. ಓಕೆ, ಈಗ ನಂಗೆ ಶುರು ಮಾಡ್ಕೊ ಸಾಕು. ನಾನು ಬರಿತಾ ನಿಂಗಳ ಹತ್ರ ಹೆಂಗ್ ಮಾಡ್ಕೊಂಬೋಳ್ ನೋಡ್ತಾ ಇದ್ದಿದ್ದೆ. ಈಗ ನಂಗೆ ಇಂಟ್ರೊಡ್ಯೂಸ್ ಮಾಡುವ ಅನುಶ್ರೀ ಚೇರಾಳು, ಅದ್ರ ಬಗ್ಗೆ ಡಾಕ್ಟರ್ ಕೃತಿ ಬಂದು ಇಂಟ್ರೊಡ್ಯೂಸ್ ಮಾಡ್ತಾರೆ. ಬನ್ನಿ.
ಅನುಶ್ರೀ ಭಟ್ ಶ್ರೀಮತಿ ಸವಿತಾ ಮತ್ತು ಶ್ರೀ ಶ್ಯಾಮ್ ಪ್ರಸಾದ್ ಅವರ ಪುತ್ರಿ, ಭರತನಾಟ್ಯಕ್ಕೆ ಸಮರ್ಪಿತವಾದ ಕಲಾವಿದೆ. 4ನೇ ವಯಸ್ಸಿನಲ್ಲಿ ಭರತನಾಟ್ಯ ಅಭ್ಯಾಸ ಆರಂಭಿಸಿ 2002ರಲ್ಲಿ ಗುರು ಶ್ರೀಮತಿ ಜ್ಯೋತಿ ಅವರ ಬಳಿ ತನ್ನ ಪ್ರಾರಂಭಿಕ ತರಬೇತಿಯನ್ನು ಪಡೆದರು. 2004ರಿಂದ ಬೆಂಗಳೂರಿನ ನೃತ್ಯ ಕುಟೀರ ಸಂಸ್ಥೆಯ ನಿರ್ದೇಶಕಿ ವಿದುಷಿ ಶ್ರೀಮತಿ ದೀಪಾ ಭಟ್ ಅವರ ಮಾರ್ಗದರ್ಶನದಲ್ಲಿ ಭರತನಾಟ್ಯವನ್ನು ತೀವ್ರವಾಗಿ ಅಭ್ಯಾಸ ಮಾಡುತ್ತಿದ್ದಾರೆ. ಕರ್ನಾಟಕ ಸರ್ಕಾರ ನಡೆಸುವ ಕಿರಿಯ, ಹಿರಿಯ, ಪೂರ್ವ ವಿದ್ವತ್ ಮತ್ತು ಅಂತಿಮ ವಿದ್ವತ್ ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ.
ಪ್ರಸ್ತುತ ಪ್ರಖ್ಯಾತ ಗುರು ಪಾರ್ಶ್ವನಾಥ ಉಪಾಧ್ಯಾಯ ಅವರ ಬಳಿ ತನ್ನ ಕಲೆಗೂಡು ಮತ್ತಷ್ಟು ವಿಸ್ತರಿಸುತ್ತಿದ್ದಾರೆ. ಭರತನಾಟ್ಯ ಜೊತೆಗೆ ಅನುಶ್ರೀ ಅವರು ವಿದುನ್ ನಾಗೇಂದ್ರ ಪ್ರಸಾದ್ ಅವರ ಬಳಿ ಮೃದಂಗವನ್ನು ಕಲಿಯುತ್ತಿದ್ದಾರೆ. ಇದಲ್ಲದೆ ವಿದುಶ್ರೀ ಸಾವಿತ್ರಿ ಭಟ್ ಅಮ್ಮೈ ಅವರ ಮಾರ್ಗದರ್ಶನದಲ್ಲಿ ತಮ್ಮ ಕರ್ನಾಟಕಿ ಸಂಗೀತ ಹಿರಿಯ ಮಟ್ಟದ ಪರೀಕ್ಷೆಯನ್ನು ಶ್ರೇಷ್ಠ ಶ್ರೇಣಿಯಲ್ಲಿ ಪೂರೈಸಿದ್ದಾರೆ. ಅದೇ ರೀತಿ ಗುರುಶ್ರೀ ಸೋಮಶೇಖರ್ ಜೋಯಿಶ್ ಅವರ ಬಳಿ ಕೊನ್ನಕ್ಕೋಳ್ ಕಲೆಯ ಅಭ್ಯಾಸ ಮಾಡುತ್ತಿದ್ದಾರೆ. ಅವರು ಹಲವು ಖ್ಯಾತ ವೇದಿಕೆಗಳಲ್ಲಿ ತಮ್ಮ ನೃತ್ಯ ಪ್ರದರ್ಶನವನ್ನು ನೀಡಿದ್ದಾರೆ. ಪ್ರಮುಖವಾಗಿ ತಿರುಪತಿ TTD ನಾದ ನಿರಾಂಜನಂ, ICCR Mantralaya, Natyanjali Hosur, Natyanjali Mumbai, Natyanjali Thanjavur, Ramashrama Ramachandrapura Math Hosanagara, Shriram Kalasangha Goloka Kaggalipura, Srinidhi Srinivasa ದೇವಸ್ಥಾನ ಕೋಣನಕುಂಟೆ, ಅಖಿಲ ಹವ್ಯಕ ಮಹಾಸಭಾ ಮುಂತಾದ ಪ್ರಮುಖ ಸ್ಥಳಗಳಲ್ಲಿ ನೃತ್ಯ ಪ್ರದರ್ಶನ ನೀಡಿದ್ದಾರೆ.
ಸ್ವಾತಿ ಚೇರಾಳು ಅವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಬಂದವರು ಸ್ವಾತಿ ಚೇರಾಳು ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಸ್ವಾತಿ ಚೇರಾಳು, ಅನುಶ್ರೀ ಅವರ ಕಸಿನ್ನು. ನಾನು ಇವಾಗ ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎನರ್ಜಿ? ಎಸ್ ಎಸ್. ನಿಮ್ಮೆಲ್ಲ ಟೆನ್ಷನ್ ಅಲ್ಲೇ ಆಚೆ ಬಿಟ್ಬಿಟ್ಟು ಬನ್ನಿ. ಮತ್ತೆ ಮಕ್ಕಳಾಗಿ ಇವತ್ತು ವಾಪಸ್ ಸೇರಿ ಎಲ್ಲರೂ ಅಂತ್ಯಾಕ್ಷರಿ ಆಟ ಆಡೋಣವಾ? ಸೊ ಮೊದಲಿಗೆ ಮಕ್ಕಳಾಗ ಆಟ ಆಡುವಾಗ ಅವ್ರು ಯಾಕೆ ಅಷ್ಟು ಎಂಜಾಯ್ ಮಾಡ್ತಾರೆ? ಒಂದನೇದು ಅವ್ರಿಗೇನು ಟೆನ್ಷನ್ ಇಲ್ಲ ಅಂತ ಹೇಳಿದ್ರಿ. ಇನ್ನೊಂದೇನಂದ್ರೆ ಅವರು ಆ ಪ್ರಾಸೆಸ್ನ ಎಂಜಾಯ್ ಮಾಡ್ತಾರೆ, ಅವ್ರ ಆಟನ ಎಂಜಾಯ್ ಮಾಡ್ತಾರೆ. ಅವ್ರು ಕಪ್ಪು ಬೇಕು ಅಂತ ಹೇಳಲ್ಲ, ಅವ್ರು ಫಸ್ಟ್ ನೋಡೋದು ಆಟ ಎಂಜಾಯ್ ಮಾಡೋದು. ಆ ಆಟ ಎಂಜಾಯ್ ಮಾಡಿದ್ರೆ ಕಪ್ಪು ತನ್ನಿಂತಾನೆ ಬರುತ್ತೆ ಅಲ್ವಾ? ನಾವು ಕಪ್ ಮೇಲೆ ಗಮನ ಕೊಡ್ಬೇಕಾ ಆಟದ ಮೇಲೆ? ಸೊ ಎಲ್ರು ಇವತ್ತು ಆಟದ ಮೇಲೆ ಗಮನ ಕೊಡುವವಾ? ಸೊ ಕಪ್ ಮತ್ತೆ ಆಟ ಮೊದಲು, ಅದನ್ನೇ ಎಂಜಾಯ್ ಮಾಡ್ಕೊಂಡು ಹೋಗುವ. ಎಲ್ಲ ಟೆನ್ಷನ್ ಎಲ್ಲ ಇಲ್ಲ, ಫುಲ್ ಫನ್ ಮಾಡಿ ಎಂಜಾಯ್ ಮಾಡುವ. ಸೊ 3 ರೌಂಡ್ಸ್ ಇದೆ. ಫಸ್ಟ್ ರೌಂಡಿಗೆ ಒಂದೊಂದು ರೌಂಡ್. ಫಸ್ಟ್ ರೌಂಡಲ್ಲಿ ಅಂತ್ಯಾಕ್ಷರಿ, ನಾರ್ಮಲ್ ಅಂತ್ಯಾಕ್ಷರಿ. ಫಸ್ಟ್ ಒಬ್ರು ನಾವೀಗ ಸುಮ್ಮನೆ ಹಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟೀಮ್ ಒನ್ನಿಗೆ ಲಾಸ್ಟ್ ಲೆಟರ್ ಹೋಗುತ್ತೆ, ಅವ್ರು ಅಲ್ಲಿಂದ ಹಾಡೋಕ್ಕೆ ಶುರು ಮಾಡಬೇಕು. 1 ಮಿನಿಟಲ್ಲಿ 1 ಮಿನಿಟ್ ಇರೋದು. 30 ಸೆಕೆಂಡ್ಸ್ ಒಳಗಡೆ ಆನ್ಸರ್ ಮಾಡಿದ್ರೆ 30 ಪಾಯಿಂಟ್ಸ್, ಬಟ್ 1 ಮಿನಿಟ್ ಒಳಗಡೆ ಆನ್ಸರ್ ಮಾಡಿದ್ರೆ 20 ಪಾಯಿಂಟ್ಸ್. ಪಾಸ್ ಆನ್ಸರೇ ಮಾಡದೆ ಪಾಸ್ ಆದರೆ 30 ಸೆಕೆಂಡ್ ಸಿಗುತ್ತೆ, ಪಾಸ್ ಆದರೆ 10 ಪಾಯಿಂಟ್ಸ್ ನೆಕ್ಸ್ಟ್ ಟೀಮಿಗೆ. ಇಲ್ಲ, ಒಂದೇ ಪಾಸ್ ಇರೋದು. ಹಾಂ, ಗ್ರೂಪ್ ಇಲ್ಲ. ಆಗಿಸು ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಬಾಳೆಲ್ಲ ನಿನಗೆ ಧಾರೆ ಎರೆವೆ, ಈ ಜೀವ ನಿನಗೆ ಮುಡಿಪಾಗಿದೆ.
ಸೊ ಅವ್ರು 30 ಸೆಕೆಂಡ್ಸ್ ಒಳಗಡೆ ಆನ್ಸರ್ ಮಾಡಿದ್ದಾರೆ, 30 ಪಾಯಿಂಟ್ಸ್ ನಿಮಗೆ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಎರಡನೇ ಸುತ್ತಲ್ಲಿ ಒಂದು ಚೀಟಿ ಹೆಕ್ಬಿಟ್ಟು ಅದರಲ್ಲಿ ಬಂದಂತಹ ಮೂವಿಯ ಮೂರು ಹಾಡುಗಳನ್ನು ಹೇಳಬೇಕಾಗಿತ್ತು. ಹಾಗೆ ಮೂರನೇ ಸುತ್ತಲ್ಲಿ ಹಾಡಿನ ದೃಶ್ಯವನ್ನು ತೋರಿಸ್ತಾ ಇದ್ದರು, ಅದನ್ನು ನೋಡಿಕೊಂಡು ಹಾಡನ್ನು ಹೇಳಬೇಕಾಗಿತ್ತು. ಇವತ್ತು ಸಂಜೆ ಹವ್ಯಕ ಭವನ ಮಲ್ಲೇಶ್ವರಂನಲ್ಲಿ ಅಂತ್ಯಾಕ್ಷರಿಯ ಫೈನಲ್ ಸುತ್ತು ನಡೆಯಲಿದೆ. ಅದರ ಜೊತೆಗೆ ಒಂದಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಇದೆ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ಇವತ್ತೇನು ನಡೀತು ಅನ್ನೋದನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. Thank you.